ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಗೀತಾವಿಶು Vlogsಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನಿವತ್ತು ಯಾವುದ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಪ್ಪ ಅಂತ ಅಂದರೆ, ಇವತ್ತು ಕೊನೆ ಶ್ರಾವಣ ಶನಿವಾರದ್ದು ವಿಡಿಯೋ ಮಾಡ್ತಾ ಇದ್ದೀನಿ. ಹಾಗೆ ನಮ್ಮ ಮಕ್ಕಳ ಕೈಯಲ್ಲಿ ಭಿಕ್ಷಾಟನೆ ಎಲ್ಲ ಮಾಡಿಸ್ತು, ಅದು ಹೇಗಿತ್ತು, ಹೇಗೆಲ್ಲ ಭಿಕ್ಷಾಟನೆ ಮಾಡಿದ್ರು ಮಕ್ಕಳು ಅಂತ ಹೇಳಿ ವಿಡಿಯೋನ ಮಾಡ್ತಾ ಇದ್ದೀನಿ. ಹಾಗೆ ನಮ್ಮ ಮನೇಲಿ ಪೂಜೆ ಹೇಗಿತ್ತು, ಶ್ರಾವಣ ಶನಿವಾರ ವಿಶೇಷ ಅಡುಗೆಗಳು ಏನೇನು ಮಾಡಿದ್ದೆ ಅಂತ ಹೇಳಿಬಿಟ್ಟು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಬನ್ನಿ ನೋಡೋಣ ಹೇಗೆಲ್ಲ ಮಾಡ್ದೋ ಈ ಶ್ರಾವಣ ಶನಿವಾರನ ಅಂತ ಹೇಳಿ.
ನಾನಿಲ್ಲಿ ಮೊದಲಿಗೆ ಪಾತ್ರೆಗಳೆಲ್ಲ ತೊಳ್ಕೊಂಡು ಅದಕ್ಕೆ ನಾಮ ಇಟ್ಟು ಹಾಗೆ ಅಂಗದಾರದಲ್ಲಿ ಹೂವು ಸೇರಿಸಿ ಕಟ್ಕೊಂಡಿದ್ದೀನಿ. ಹಾಗೆ ಪೂಜೆ ಎಲ್ಲ ಮಾಡ್ತಾಯಿದ್ದೇನೆ. ಪೂಜೆ ಎಲ್ಲ ಮಾಡಿ ಈಗ ಆಚೆ ಕರ್ಕೊಂಡು ಹೋಗಬೇಕು ಭಿಕ್ಷಾಟನೆಗೆ. ಬೆಳಗ್ಗೆನೇ ಬೇಗ ಎದ್ದು ಸ್ನಾನ ಎಲ್ಲ ಮುಗಿಸಿ ಈಗ ಇವ್ರಿಗೆಲ್ಲ ನಾಮ ಇಟ್ಟು ಈಗ ಆಚೆ ಎಲ್ಲ ಬಂದಿದ್ದಾರೆ. ಈಗ ಒಂದು 5 ಮನೆ ಮಾಡಿಸೋಣ ಸಾಕು, ಅವನಿಗೆ ಸ್ಕೂಲ್ಗೆಲ್ಲ ಲೇಟ್ ಆಗುತ್ತೆ ಅಂತ ಹೇಳಿ 5 ಮನೆ ಅಷ್ಟೇ ಮಾಡಿಸ್ತಾ ಇದ್ದೀವಿ. ಚಿಕ್ಕ ಪಾಪುನಲ್ಲೇ ರೂಢಿ ಮಾಡಿದ್ರೆ ದೊಡ್ಡವರಾದ್ರೂ ಅದನ್ನು ರೂಢಿಲಿ ಇಟ್ಕೋತಾರೆ ಅಂತ ಹೇಳಿ ಈ ರೀತಿ ಮಾಡಿಸ್ತಾ ಇದ್ದೀವಿ. ವಿಶುಗ ಆವಾಗ ಮಾಡಿಸಿದ್ದು, ಚಿಕ್ಕವ್ರು ಇರೋದ್ರಿಂದ ಅವರಿಗೆ ಮಾಡಿಸಿರ್ಲಿಲ್ಲ. ಈಗ ಸ್ವಲ್ಪ ದೊಡ್ಡವರಾಗಿದ್ದಾರೆ, ಅದು ಹಿಡ್ಕೊಳ್ಳೋ ಶಕ್ತಿನಾದರೂ ಬಂದಿದೆ, ಹಾಗಾಗಿ ಅವ್ರಿಗೂ ಮಾಡಿಸ್ತಾ ಇದ್ದೀವಿ. ಒಂದು 5 ಮನೆನೇನೋ ಈ ಥರ ಭಿಕ್ಷಾಟನೆ ಮಾಡಿಸ್ತೀವಿ. ಕೊನೆ ಶ್ರಾವಣ ಶನಿವಾರದಲ್ಲಿ ಈ ಥರ ಮಾಡ್ತಾ ಇರೋದು. ನಾವು ಪ್ರತಿ ಶನಿವಾರದಲ್ಲೂ ಶ್ರಾವಣ ಶನಿವಾರದಲ್ಲೂ ಮಾಡಿಸ್ಬೇಕು, ಆದರೆ ಮಕ್ಕಳು ಮಾಡಲ್ಲ, ಮತ್ತು ಸ್ಕೂಲ್ಗೆ ಹೋಗೋದೆಲ್ಲ ಇರುತ್ತಲ್ಲ, ಲೇಟಾಗಿ ಬೇರೆ ಎದ್ದೇಳ್ತಾರೆ, ಆಗೋದಿಲ್ಲ ಅಂತ ಹೇಳಿ ಶ್ರಾವಣ ಶನಿವಾರ ಕೊನೆ ಶನಿವಾರದಲ್ಲಿ ಇದು ಈ ರೀತಿ ಎಲ್ಲರ ಮನೆಗೂ ಹೋಗಿ ಭಿಕ್ಷಾಟನೆ ಮಾಡ್ಕೊಬಂದಿದ್ದೀವಿ. ಸಾಕು, ಒಂದು 5 ಮನೆ ಆದರೂ ಸಾಕು ಅಂತ ಹೇಳಿ ಒಂದು 5 ಮನೆ ಮಾತ್ರ ಭಿಕ್ಷಾಟನೆ ಮಾಡ್ಕೊಬಂದು. ಚಿಕ್ಕವ್ರು ಮಾತ್ರ ಕ್ಯೂಟಾಗಿ ಕಾಣಿಸ್ತಾಯಿದ್ರು, ಆ ಪಂಚೆನಲ್ಲಿ ಚೆನ್ನಾಗಿ ಕಾಣಿಸ್ತಾಯಿದ್ರು, ನಾಮದಲ್ಲಿ ಎಲ್ಲ ಏರಿಯಾದಲ್ಲೆಲ್ಲ ನಿಂತ್ಕೊಂಡು ನೋಡ್ತಾಯಿದ್ರು. ತುಂಬಾ ಚೆನ್ನಾಗಿತ್ತು. ಅವರು ಗೋವಿಂದ ಗೋವಿಂದ ಅಂತ ಏನೂ ಹೇಳ್ತಾ ಇರಲಿಲ್ಲ, ಇನ್ನೂ ಹೇಳೋಕ್ಕೆ ಬರ್ತಾ ಇರಲಿಲ್ಲ. ದೊಡ್ಡವ್ನು ಮಾತ್ರ ಕೂಗೋನು ಅಷ್ಟೇ, ಅವಾಗ ಬಂದು ಅವರೆಲ್ಲ ಅಕ್ಕಿ ಎಲ್ಲ ಹಾಕ್ಬಿಟ್ಟು ಹೋಗೋರು. ಹಾಗೆ ಇವಾಗೆಲ್ಲ ಭಿಕ್ಷಾಟನೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದರು. ನಾನೀಗ ಕಾಲೆಲ್ಲ ತೊಳೆದ್ಬಿಟ್ಟು ಒಳಗಡೆ ಕರ್ಕೋತೀನಿ. ಹಾಗೆ ಸ್ಕೂಲಿಗೆ ಬೇರೆ ಹೋಗಬೇಕಾಗಿತ್ತು, ಅದರಿಂದಾಗಿ ಬೇಗನೆ ಎಲ್ಲ ಮುಗಿಸ್ಕೊಬಂದು. ಹಾಗೆ ಪೂಜೆ ಎಲ್ಲ ಆಮೇಲೆ ಮಾಡ್ಕೊಬಿಡೋಣ. ಈಗ ಮೊದಲಿಗೆ ಇವ್ರದ್ದು ಮುಗಿಸ್ಬಿಡೋಣ ಅಂತ ಹೇಳಿ ಎಲ್ಲ ಮುಗಿಸ್ಕೊಬಂದು ನಾನೀಗ ಎಲ್ಲ ಸ್ನಾನ ಎಲ್ಲ ಮುಗಿಸ್ಕೊಂಡು ಈಗ ಹೊಸ್ಲತ್ರ ಎಲ್ಲ ರಂಗೋಲಿ ಹಾಕೋತಾ ಇದ್ದೀನಿ. ಬೆಳಗ್ಗೆನೇ ಎಲ್ಲ ತೊಳೆದಿದ್ದೆ, ಸ್ನಾನ ಮಾಡೋಕ್ಕೆ ಟೈಮ್ ಸಿಕ್ಕಿರಲಿಲ್ಲ. ಹುಡುಗರಿಂದ ಸ್ವಲ್ಪ ಭಿಕ್ಷಾಟನೆ ಎಲ್ಲ ಮಾಡಿಸ್ಕೊಂಬಂದ್ಬಿಟ್ಟು ಆಮೇಲೆ ಪೂಜೆ ಎಲ್ಲ ಮಾಡ್ಕೊಳ್ಳೋಣ, ಪಾಪವ್ರ ಕೈಯಲ್ಲಿ ಆಮೇಲೆ ಪೂಜೆ ಮಾಡಿಸೋಣ ಅಂತ ಹೇಳಿ ಈಗ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಪೂಜೆ ಕೂಡ ಎಲ್ಲ ಮಾಡ್ಕೋತಾ ಇದ್ದೀನಿ. ಶ್ರಾವಣದಲ್ಲಿ ಪ್ರತಿ ಶನಿವಾರ ಮಾಡ್ತೀವಿ ಅಂತ ಏನಿಲ್ಲ, ಒಂದೇ ಒಂದು ಶನಿವಾರ, ಯಾವ ಶನಿವಾರನಾದರೂ ಸರಿ, ಒಂದು ಶನಿವಾರ ಮಾತ್ರ ಈ ಥರ ಹಬ್ಬದ ಥರ ಮಾಡ್ಕೋತೀವಿ. ಮನೆಯಲ್ಲೂ ಅಷ್ಟೇ ಹಬ್ಬದ್ದು ಊಟ ಎಲ್ಲ ಮಾಡಿಕೊಂಡು ಈ ರೀತಿ ಪಾಪರಿಗೆಲ್ಲ ಭಿಕ್ಷಾಟನೆ ಎಲ್ಲ ಮಾಡಿಸ್ಕೊಂಡು, ಮಕ್ಕಳು ಭಿಕ್ಷಾಟನೆ ಮಾಡಿಕೊಂಡು ತಂದಿರ್ತಾರಲ್ಲ ಅದರಲ್ಲೇ ಸಂಜೆ ಅಡುಗೆ ಕೂಡ ಮಾಡಬೇಕು. ಹಾಗೆ ಪೂಜೆ ಎಲ್ಲ ಮುಗಿಸ್ಕೊತಾ ಇದ್ದೀನಿ. ಮಕ್ಕಳು ಕೂಡ ಎಲ್ಲ ಪೂಜೆ ಎಲ್ಲ ಮಾಡಿದರು. ಬೆಳಗ್ಗೆನೇ ಭಿಕ್ಷಾಟನೆಗೆ ಹೋಗಬೇಕಾದ್ರೇ ಪೂಜೆ ಎಲ್ಲ ಮುಗಿಸಿದ್ರು. ಅಂದರೆ ಚಿಕ್ಕೋರಿಗೆಲ್ಲ ಏನು ಅಷ್ಟೊಂದಾಗಿ ಬರಲ್ಲ, ಅವನು ದೊಡ್ಡವನು ಎಲ್ಲ ಮಾಡಿಬಿಟ್ಟು ಹೋಗಿದ್ದಾರೆ, ಸ್ಕೂಲ್ಗೆಲ್ಲ ಹೋಗಿದ್ದಾರೆ. ನಾನು ಕೂಡ ಈಗೆಲ್ಲ ಪೂಜೆ ಎಲ್ಲ ಮಾಡ್ಕೋತಾ ಇದ್ದೀನಿ. ಪೂಜೆ ಎಲ್ಲ ಮುಗಿಸಿ ಹಾಗೇ ಅಡುಗೆ ಕೂಡ ಎಲ್ಲ ಪ್ರಿಪೇರ್ ಮಾಡ್ಕೋಬೇಕು. ಹಾಗೇ ಪ್ರಸಾದಕ್ಕೆ ಅಂತ ಹೇಳಿ ಕಡಲೆಕಾಳು ಉಸ್ಲಿ ಮತ್ತು ಖೀರು ಮತ್ತು ಚಿತ್ರಾನ್ನ, ಹಾಗೆ ಹೆಸರುಬೇಳೆ ಮಾಡ್ಕೊಂಡಿದ್ದೆ ನೈವೇದ್ಯಕ್ಕೆ ಅಂತ ಹೇಳಿ ಅದನ್ನು ಇಟ್ಬಿಟ್ಟು ಈಗ ಪೂಜೆ ಎಲ್ಲ ಮಾಡ್ಕೋತಾ ಇದ್ದೀನಿ. ಹಾಗೆ ದೇವಸ್ಥಾನ ಕೂಡ ಹೋದ ವಾರನೇ ಎಲ್ಲ ಹೋಗ್ಬಿಟ್ಟು ಬಂದಿದ್ದೋ. ಈ ವಾರ ಹೋಗೋಕ್ಕಾಗಲ್ಲ, ಮನೆಯಲ್ಲೇ ಅಡುಗೆ ಮಾಡಿಕೊಂಡು ಮತ್ತು ಪೂಜೆ ಮಾಡಿಕೊಂಡು ಎಲ್ಲ ಲೇಟ್ ಆಗಿಬಿಡುತ್ತೆ ಅಂತ ಹೇಳಿ ಹೋದ ವಾರನೇ ದೇವಸ್ಥಾನಗಳಿಗೆಲ್ಲ ಹೋಗ್ಬಿಟ್ಟು ಬಂದಿದ್ದು. ಹಾಗೆ ಪಾಪವರಂತೂ ತುಂಬಾ ಖುಷಿಯಾಗಿ ಹೇಳ್ಕೊಟ್ಟಿದ್ದನ್ನ ತುಂಬಾ ಚೆನ್ನಾಗಿ ಮಾಡಿದ್ರು, ಖುಷಿ ಆಯಿತು. ಬೇರೆ ಮಕ್ಕಳಾಗಿದ್ದರೆ ಮಾಡ್ತಾಯಿರಲಿಲ್ಲ ಸರಿಯಾಗಿ, ಹಠ ಮಾಡೋರು. ಪಂಚೆ ಉಡ್ಸ್ಕೊಳ್ಳೋಕ್ಕೂ ಅಷ್ಟೇ ಎಷ್ಟು ನೀಟಾಗಿ ಉಡಿಸ್ಕೊಂಡ್ರು ಅಂತ, ಒಂದು ಸ್ವಲ್ಪನೂ ಅಲ್ಲಾಡಲಿಲ್ಲ, ಎಲ್ಲ ತೊಂದರೆ ಕೊಡಲಿಲ್ಲ ನನಗೆ. ಆ ರೀತಿ ಪಂಚೆ ಎಲ್ಲ ಉಡಿಸ್ಕೊಂಡ್ರು. ಹಾಗೆ ನಾಮ ಎಲ್ಲ ಕೂಡ ಅಷ್ಟೇ ಅಷ್ಟೇ ನೀಟಾಗಿ ಇಟ್ಸ್ಕೊಂಡ್ರು. ನಾನು ಅಂದ್ಕೊಂಡಿದ್ದೆ ಪಾಪವ್ರಿಗೆಲ್ಲ ಪಂಚೆ ಎಲ್ಲ ಏನು ಹಾಕೋದು ಬೇಡ, ಅವ್ರು ಹಾಕಿದ್ರೆ ನಡೆಯೋದಕ್ಕೆ ಕಷ್ಟ ಆಗುತ್ತೆ, ಎಲ್ಲಾದರೂ ಬಿದ್ದುಬಿಡ್ತಾರೆ ಅಂತ ತುಂಬ ಭಯ ಆಗಿತ್ತು. ಆದರೂ ನಾನು ಇರ್ತೀನಲ್ವ ಅಂತ ಹೇಳಿ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಎಲ್ಲ ಓಡಾಡಿಸ್ದೆ. ಚೆನ್ನಾಗಿ ನೀಟಾಗಿ ಓಡಾಡ್ತಾಯಿದ್ರು, ಅದರಿಂದಾಗಿ ಪರವಾಗಿಲ್ಲ ಅಂತ ಹೇಳಿ ಓಡಿಸ್ದೆ, ನಾನು ಹಿಂದೆ ಇರ್ತೀನಲ್ವ ಅಂತ ಹೇಳಿ. ಹಾಗೆ ಇವಾಗೆಲ್ಲ ಮುಗಿಸ್ಕೊಂಡು ಪೂಜೆ ಕೂಡ ಎಲ್ಲ ಮುಗಿಸ್ಕೊಂಡು ಈಗ ಅಡುಗೆ ಎಲ್ಲ ಒಂದೊಂದಾಗಿ ಮಾಡ್ಕೋತಾ ಇದ್ದೀನಿ. ನೈವೇದ್ಯಕ್ಕೆ ಅಂತ ಹೇಳಿ ಏನಾದರೂ ಒಂದು ಸ್ವೀಟ್ ಮಾಡಬೇಕಲ್ವ, ಅದಕ್ಕೆ ಅಂತ ಹೇಳಿಬಿಟ್ಟು ಹಾಲು ಹಾಕ್ಬಿಟ್ಟು ಶಾವಿಗೆ ಹಾಕ್ಬಿಟ್ಟು ಒಂದು ಖೀರು ಕೂಡ ಸ್ವೀಟಾಗಿ ರೆಡಿ ಮಾಡಿಕೊಂಡೆ. ಹಾಗೆ ಇವಾಗ ಕಡಲೆಕಾಳು ಉಸ್ಲಿ ಮಾಡ್ಕೋತಾ ಇದ್ದೀನಿ.
ಕಡಲೆಕಾಳು ಉಸ್ಲಿನೂ ಕೂಡ ರೆಡಿ ಮಾಡಿಕೊಂಡೆ. ಬೇಗ ಬೇಗನೆ ಮಾಡ್ಕೊಬಿಟ್ಟೆ ಅಡುಗೆ ಎಲ್ಲ. ಏಕೆಂದರೆ ಮಕ್ಕಳೆಲ್ಲ ತುಂಬಾ ಹೊಟ್ಟೆ ಹಸ್ಕೊಂಡಿದ್ರು, ಪೂಜೆ ಎಲ್ಲ ಮುಗಿಸ್ಕೊಂಡು ಊಟ ಮಾಡೋಣ ಅಂತ ಹೇಳಿ. ಹಾಗಾಗಿ ಊಟ ಕೂಡ ಮಕ್ಕಳಿಗೂ ಸ್ವಲ್ಪ ಕೊಟ್ಟಿರಲಿಲ್ಲ. ಈಗ ಕಡಲೆಕಾಳು ಉಸ್ಲಿ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಇವಾಗ ಚಿತ್ರಾನ್ನನ ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು ಕಡೆ ಚಿತ್ರಾನ್ನ ಮಾಡ್ಕೋತಿದ್ದೀನಿ, ಇನ್ನೊಂದು ಕಡೆ ರೈಸ್ಗೆ ಇಟ್ಟಿದ್ದೀನಿ, ಮತ್ತು ಇನ್ನೊಂದು ಕಡೆ ರಸಮ್ಗೆ ರೆಡಿ ಮಾಡ್ಕೋತಾ ಇದ್ದೀನಿ. ರಸಮ್ ಕೂಡ ಒಂದು ಕಡೆ ಆಗ್ತಿದೆ, ಮತ್ತು ಗೊಜ್ಜು, ಚಿತ್ರಾನ್ನದ ಗೊಜ್ಜು ಕೂಡ ಒಂದು ಕಡೆ ಮಾಡ್ಕೋತಾ ಇದ್ದೀನಿ, ಒಂದು ಕಡೆ ರೈಸ್ ಕೂಡ ಮಾಡ್ಕೋತಾ ಇದ್ದೀನಿ. ಹಾಗೆ ಬೇಗ ಬೇಗನೆ ಮೂರು ಒಲೆನಲ್ಲೂ ಬೇಗ ಬೇಗನೆ ರೆಡಿ ಮಾಡ್ಕೋತಾ ಇದ್ದೀನಿ. ಈಗ ಗೊಜ್ಜು ಕೂಡ ರೆಡಿ ಆಯಿತು. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ಎಲ್ಲ ರೆಡಿ ಮಾಡಿಕೊಂಡೆ. ಹಾಗೆ ರಸಮ್ ಕೂಡ ರೆಡಿ ಮಾಡಿಕೊಂಡೆ. ಈಗ ಬಜ್ಜಿ ಹಾಕೋಣ ಅಂತ ಹೇಳಿಬಿಟ್ಟು ಬಜ್ಜಿ ಕೂಡ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಬಜ್ಜಿ ಅಂತೂ ನಾನು ಹಾಕ್ತಿದ್ದಂಗೆ ಮಕ್ಕಳೆಲ್ಲ ತಿಂದ್ಬಿಡೋರು. ಊಟ ಮಾಡೋಕ್ಕಾಗಲ್ಲ ಕೊಂಡ್ರು ತಿನ್ನಬೇಡ್ರಿ ಅಂದರೂ ಕೇಳ್ತಿರ್ಲಿಲ್ಲ, ಬಜ್ಜಿನೇ ತಿನ್ಕೊಂಬಿಟ್ರು ಜಾಸ್ತಿ. ಊಟ ಸ್ವಲ್ಪನೇ ಮಾಡಿದ್ರು, ಬೈದಿಕ್ಕಷ್ಟೇ ಊಟ ಮಾಡಿದ್ರು.
ನಮ್ಮನೆಯ ಶ್ರಾವಣ ಶನಿವಾರ ಹೀಗೆ ಮಾಡ್ದೋ. I hope ನಿಮಗೇನಾದರೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thanks for watching. See in the next vlog.